ಸ್ಟೇಷನರಿ ಅಂಗಡಿಯಾಗ ಹೋಗಿ ಅಮುಕ್ ತಮುಕ್ ನಿಮ್ಮ ನಿಮ್ಮ ಏನೇನ್ ಇರ್ತಾವಲ್ಲ ಅಂಗಡಿಗಳು, ಎಲ್ಲಿ ಹೋದ್ರೆ ಈ ಮಾತು ಸಿಗಂಗಿಲ್ಲ. ಈ ಮಾತು ಎಲ್ಲಿ ಸಿಗ್ತದ ಅಂತ ಕೇಳಿದ್ರ, ಇವತ್ತೇನು ನಮ್ಗೆ ನಿಮಗೆ ಉದ್ಧಾರ ಮಾಡೋ ಸಲುವಾಗಿ, ದರ್ಶನ ಕೊಡೋ ಸಲುವಾಗಿ, ನಮ್ಗೆ ಆಶೀರ್ವಾದ ಮಾಡೋ ಸಲುವಾಗಿ ಆಗಮಿಸಿದಾರಲ್ಲ ಸಮರ್ಥ ಸದ್ಗುರು ಅಭಿನವ ಗುರುಲಿಂಗ ಜಂಗಮ ಮಹಾಸ್ವಾಮಿಗಳು. ಅವ್ರ ಸನ್ನಿಧಾನದಾಗ ಬಂದಾಗ ಮಾತ್ರ ಈ ಮಾತು ಸಿಗ್ತೈತಿ, ಮತ್ತೊಂದು ಕಡೆ ಸಿಗಂಗಿಲ್ಲ. ಮತ್ತೊಂದು ಕಡೆ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕ ಅವ್ರು ಎಲ್ಲ ಉಪಮೆ ಏನು ಕೊಟ್ಟರು ಅಂತ ಕೇಳಿದ್ರೆ, 365 ದಿನ ಪ್ರತಿನಿತ್ಯ ಕೇಳಲೇಬೇಕು ನೀವು ಶಾಸ್ತ್ರ. 365 ದಿನ ಪ್ರತಿನಿತ್ಯ ನೀವು ನಾಮಸ್ಮರಣೆ ಮಾಡಲೇಬೇಕು. 365 ದಿನ ಪ್ರತಿನಿತ್ಯ ನೀವು ಧ್ಯಾನ ಮಾಡಲೇಬೇಕು. ಎಷ್ಟೊತ್ತು ಮಾಡೋದು ಅಂತ ಕೇಳಿದ್ರೆ, 23 ತಾಸು ಪ್ರಪಂಚ ಮಾಡೋದು, ಒಂದು ತಾಸು ಪಾರಮಾರ್ಥಕ್ಕಾಗಿ ಮೀಸಲು ಇಡಲೇಬೇಕು ಪ್ರತಿಯೊಬ್ಬರು. ಹೆಂಗ ಅಂತ ಕೇಳಿದ್ರೆ, ಗುರುವಿನ ಆಧಾರ ಇಟ್ಕೊಂಡು, ಗುರು ಕರುಣೆ ಇಟ್ಕೊಂಡು, ಗುರುವಿನ ಆಶ್ರಯದೊಳಗೆ ನೀವು ಏನ್ ಮಾಡ್ಬೇಕಂತ ಕೇಳಿದ್ರೆ ಪಾರಮಾರ್ಥ ಮಾಡ್ಬೇಕು. ಅದಕ್ಕೊಂದು ದೃಷ್ಟಾಂತ ಕೊಟ್ಟು ಬಹಳ ಚಂದ ಹೇಳ್ಯಾರ. ಆ ದೃಷ್ಟಾಂತ ಸ್ಮರಣೆ ಮಾಡ್ಕೋತೀನಿ. ಏನು ಹೇಳ್ತಾರ ಅಂತ ಕೇಳಿದ್ರ, ನೀವು ತಾಯಂದ್ರಿಗೆಲ್ಲ ನಿಮ್ಗೆ ಅನುಭವ ಇರತಕ್ಕಂತ ಮಾತದ. ಪ್ರತಿನಿತ್ಯ ಮನಿಯೊಳಗ ಬೆಳಗ್ಗೆ ಎದ್ದು ಕೂಡಲೇ ಯಾರ ದರ್ಶನ ಮಾಡ್ತೀರವ? ಏ ಹುಡುಗರ, ಮಾತಾಡ್ಬೇಡ್ರಿ ನೀವು, ಅವ್ರು ಹೇಳ್ತಾರ ಅವಾಗ. ಯಾರ ದರ್ಶನ ಮಾಡ್ತೀರಿ? ಇದೇನು ಬಹಳ ಬಿರಿ ಬತ್ತ ಅಂತಾರ ಅವ್ರು ನಮಗೂ. ಯಾವ ನಾನು ನಿಮ್ಗೆ ಕೇಳಕತ್ತೀನಿ, ಬೆಳಗ್ಗೆ ಎದ್ದು ಕೂಡಲೇ ಯಾರ ದರ್ಶನ ಮಾಡ್ತೀರಿ? ಯಾರು? ಯಾರು? ನಮ್ಮ ಅಪ್ಪಗಳು ಕಾಲ್ ಬಿದ್ದಿರಿ? ಇದು ಕಲ್ಪನಾ ಸಲುವಾಗಿ ಇಲ್ಲಿ ಬರೋದ್ರಿ. ಯಾವ ಇಲ್ಲಿ ತನಕ ಯಾರ್ಯಾರು ಏನೇನು ಮಾಡಿರೋ ಗೊತ್ತಿಲ್ಲ ನನಗ. ಇಲ್ಲಿ ತನಕ ಯಾರ್ಯಾರು ಏನೇನು ಮಾಡಿರೋ ಗೊತ್ತಿಲ್ಲ ನನಗ. ಇಂದರೆ ಗುರುಗಳ ದರ್ಶನ ಆಗ್ಯದ, ಗುರುಗಳ ಆಶೀರ್ವಾದ ಮಾಡಿ ಹೋಗ್ತಾರ. ನಾಳೆ ಹಿಡ್ಕೊಂಡು ಮುಂಜಾನೆ ಅದು ಕೂಡಲೇ ಏನಾರೇ ಆಗ್ಲಿ, ಅವ ಹುಚ್ಚರೇ ಇರ್ಲಿ, ಹುಳುಕರೇ ಇರ್ಲಿ, ಅವ ಹೆಂಗಾರ ಇರ್ಲಿ, ನಾವು ನಾವು ಪತಿ ಪಾದಿಗೆ ನಮಸ್ಕಾರ ಮಾಡ್ತೇವ ಅವ್ರ ಕೈ ಹತ್ರ ಮೇಲೆ. ಹೇಳ ತಮ್ಮಗಳೇ, ಅರ್ಧಗಳೇ, ನಿಮಗಿಲ್ಲ ಇದು ಪ್ರಶ್ನೆ, ಅದು ಅವ್ರಿಗೆ ಅವ್ವಗಳಿಗೆ. ನೀವು ಬೀಳಕತ್ರತ್ತ ಐತಿ ನಿಮ್ಮದು ಮುಂದೆ. ನೋಡ, ನಾ ಯಾರು ಹೇಳ್ತಾ ಇದ್ದೇನೆ ಅಂತಂದ್ರ, ಮುಂಜಾನೆ ಎದ್ದ ಕೂಡಲೇ ಯಾರು ದರ್ಶನ ಮಾಡ್ತಾರೆ ಅಂದ ಕೂಡಲೇ ಸಣ್ಣ ಮಕ್ಕಳು ಗುರು ಹಿರಿಯರ ದರ್ಶನ ಮಾಡ್ಬೇಕಾ? ತಾಯಂದಿರು ನಿಮ್ ನಿಮ್ ಪತಿನೇ ಪರಮಾತ್ಮ, ಪತಿನೇ ಪರದೈವ, ಪತಿನ ಬಿಟ್ಟು ಅತಿಯಾಗಿ ನಡೆಯುವಂಗಿಲ್ಲ, ಪತಿನ ಬಿಟ್ಟು ಮತ್ತೆ ಜಗತ್ತಿನೊಳಗೆ ಮತ್ತೊಂದು ಸಂಪತ್ತೇ ಇಲ್ಲ, ಗಂಡನ ಬಿಟ್ಟು ಮತ್ತೊಂದು ದೇವರೇ ಜಗತ್ತಿನಾಗಿಲ್ಲ ಅಂತ ಹೇಳಿ ಎದ್ದು ಕೂಡಲೇ ಯಾರು ಗಂಡನ ಪಾದಿಗೆ ಬೀಳ್ತಾರಲ್ಲ, ಅವ್ರ ಜನ್ಮ ಪವಿತ್ರ ಆಗ್ತದ, ಅವ್ರ ಜನ್ಮ ಪವಿತ್ರ ಆಗ್ತದ. ಮತ್ತ ಅವನಿಗೆ ಮನ್ಸಿಗೆ ಬಂದಂಗ ಮಾತಾಡಿ, ಅವನಿಗೆ ಮನ್ಸಿಗೆ ಬಂದಂಗ ಧಿಕ್ಕಾರ ಮಾಡಿ, ಆ ದೇವ್ರಿಗೆ ಹೋದೆ, ಈ ದೇವ್ರಿಗೆ ಹೋದೆ, ಊದಿನ ಕಡ್ಡಿ ಹಚ್ಚದೆ, ಕರ್ಪೂರ ಹಚ್ಚದೆ, ಕಾಯಿ ಹೊಡೆದೆ, ಉದ್ದು ಬಿದ್ದೆ, ಅಡ್ಡ ಬಿದ್ದೆ ಅಂದ್ರೆ ಎಲ್ಲರೂ ಯಾವ ದೇವರ ಕಾಣ್ತಿರ್ತವೆ? ಮನೆಯಾಗಿದ್ದ ದೇವರಿಗೆ ಧಿಕ್ಕಾರ ಮಾಡಿ ಇಲ್ಲಿಗೆ ಬಂದಿದೆವ್ವ, ನಿನ್ನಟ್ಟು ಹುಚ್ಚ ಜಗತ್ತಿನಾಗ ಯಾರದಾರ, ನಡಿ ಹೋದ ಕಡೆ ಅಂತಾನ ಅವ್ನು. ಯಾರು? ಭಗವಂತ.
ಹುಚ್ಚ ಗಂಡನ ಮೆಚ್ಚಿ ಸಂಸಾರ ಮಾಡಿರ್ತಕ್ಕಂಥ ಮಲ್ಲಮ್ಮನ ಕತಿ ನಿನ್ನಿಂದ ನೀವು ಕೇಳಿರಿ, ನಿನ್ನಿಂದ ಕೇಳಿರಿ. ಚನ್ನಮಲ್ಲಿಕಾರ್ಜುನನ ನನ್ನ ಪತಿ ಆಗಬೇಕಂತ ತಿಳ್ಕೊಂಡು ಆ ತಾಯಿ ಸರ್ವಸ್ವವನ್ನು ಧಿಕ್ಕಾರ ಮಾಡಿರ್ತಕ್ಕಂಥ ಉಡುತಡಿ ಒಳಗ ಮಹಾದೇವಿ ಹೋಗಿ ಅಕ್ಕ ಮಹಾದೇವಿ ಆಗಿ ಜಗತ್ತಿಗೆ ವೈರಾಗ್ಯ ಉಪದೇಶ ಮಾಡ್ತಕ್ಕಂಥ ಮಹಾದೇವಿ ಕಥೆನೂ ನೀವು ಕೇಳಿರಿ. ಸಜ್ಜನಗೌಡ ಶರಣಮ್ಮನಂತ ಶರಣಮ್ಮನ ಕಥೆನೂ ಕೇಳಿರಿ. ಲಿಂಗಮ್ಮ ಹೋಗಿ ದಾನಮ್ಮ ಆಗಿ ಜಗತ್ತು ಉದ್ಧಾರ ಮಾಡ್ತಕ್ಕಂಥ ದಾನಮ್ಮನ ಕಥೆನೂ ನೀವು ಕೇಳಿರಿ. ಇವರೆಲ್ಲ ಆದರ್ಶ. ಆದ್ರ ನಮ್ಮ ಅನಿಸಿಕೆ ಏನದ, ಮುಂಜಾನೆ ಅದ ಕೂಡಲೇ ಅವ್ರ ದರ್ಶನ ಮಾಡ್ತೇವೆ, ಇವ್ರ ದರ್ಶನ ಮಾಡ್ತೇವೆ ಅಂತ ಇಲ್ಲಿ ಮಹಾತ್ಮರು ಉಪಮೆ ಏನು ಕೊಡ್ತಾರ ಅಂತ ಕೇಳಿದ್ರೆ, ಬೆಳಗ್ಗೆ ಎದ್ದ ಕೂಡಲೇ ನಿಮ್ಮ ನಿಮ್ಮ ಮನೆಯೊಳಗ ನೀವು ಮೊಟ್ಟ ಮೊದಲು ಯಾರ ದರ್ಶನ ಮಾಡ್ಬೇಕಂತ ಕೇಳಿದ್ರೆ ಕಸಬಾರಿಗೆ ದರ್ಶನ ಮಾಡ್ಬೇಕ್ರಿ. ಅದಾವಿಲ್ರಿ ಕಸಬಾರಿಗೆ ಮನ್ಯಾಗ? ಎಲ್ಲಾರ ಮನ್ಯಾಗ ಅದಾವ್ರಿ? ಇಲ್ಲಿ ಕುತ್ತಾರಿ ಎಟ್ಟೆ ಕೇಳ್ತಿಲ್ಲ ತಾಯಂದ್ರಿಗೆ, ಎಲ್ಲಾರ ಮನೆ ಒಳಗೆ ಕಸಬಾರಿಗೆ ಅದಾವಿಲ್ಲ? ಬೆಳಗ್ಗೆ ಎದ್ದು ಕೂಡಲೇ ಕಸಬಾರಿಗೆ ದರ್ಶನ ಯಾಕೆ ಮಾಡ್ಬೇಕು ಅಂತ ಕೇಳಿದ್ರ, ಆಕೆ ಲಕ್ಷ್ಮಿ ಮನೆಯೊಳಗ ಆಕಿನ ದರ್ಶನ ಮಾಡಿ ಆಕೆ ಕಾಲು ಬಿದ್ದ ಆಕಿನ ಕೈಯಾಗ ಹಿಡಿದ್ರೆ ಹಿಡಿದ್ರ ಮನಿ ಸ್ವಚ್ಛ ಆಗ್ತದ, ಇಲ್ಲಂದ್ರ ಮನಿ ಚಿಪ್ಪೆ ಆಗ್ತದ. ಒಂದ್ 2 ಲಕ್ಷ ಕಸ ಹುಡುಗದು ಬಿಡ್ರಿ ನೋಡೋನು ಹೋಗಿ ನಾಳೆ ಹಿಡಿದು ಹೆಂಗ ಹಾಕದ್ರಿ ಮನಿ? ತಿಪ್ಪೆ ಆಗ್ತದ, ತಿಪ್ಪೆ ಆಗ್ತದ. ಯಾಕ ಅದನ್ನೇ ದೃಷ್ಟಾಂತ ಮಹಾತ್ಮರು ಯಾಕೆ ಕೊಟ್ಟಾರ ಅಂತ ಕೇಳಿದ್ರ, ನಮ್ಮ ಮನಿ ಸ್ವಚ್ಛ ಮಾಡೋ ಸಲುವಾಗಿ ಕೈಯಾಗ ಕಸಬಾರಿ ಹಿಡಿದು ಮುಂಜಾನೆ ಕಸ ಹೊಡೋದ್ರಿ, ಅಂಗಳ ಕಸ ಹೊಡೋದ್ರಿ, ಅಂಗಳಕ್ಕೆ ನೀರ್ ಹೊಡೋದ್ರಿ, ಅಂಗಳಾಗ ಒಂದಿಟ್ಟು ರಂಗೋಲಿ ಇಟ್ರಿ, ಒಂದಿಟ್ಟೆಲ್ಲ ಏನದ ನಿತ್ಯ ಕರ್ಮಗಳನ್ನು ಮಾಡಿ ಚಂದಾಗಿ ನೀವು ನಕ್ಕೋತ್ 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 ಇದ್ರಂದ್ರ ಮನಿ ಒಳಗ ಗುರುಗಳು ಬರ್ತಾರ, ಮನಿ ಒಳಗ ಲಕ್ಷ್ಮೀನೂ ಬರ್ತಾಳ, ಮನಿ ಒಳಗಿನ ದಾರಿದ್ರ್ಯ ಹೋಗ್ತದ, ಮನಿ ಒಳಗ ಸಿರಿ ಬರ್ತದ, ಸಂಪತ್ತು ಬರ್ತದ, ಹಿಂಗೆಲ್ಲ ಅದು ಮನಿ ಲಕ್ಷಣದ. ಇಷ್ಟೆಲ್ಲ ಮಾಡಿ ನಿಮ್ ನಿಮ್ಮ ಕಾಯಕ್ಕೆಲ್ಲ ಮುಗಿಸ್ಕೊಂಡು ಕೆಲ್ಸಕ್ಕೆ ಹೋಗೋರು ಕೆಲ್ಸಕ್ಕೆ ಹೋದ್ರು, ಹೊಲಕ್ಕೆ ಹೋದ್ರು ಹೊಲಕ್ಕೆ ಹೋದ್ರು, ಮನಿಗೆ ಹೋಗೋರು ಮನಿಗೆ ಹೋದ್ರು, ಡ್ಯೂಟಿಗೆ ಹೋಗೋರು ಡ್ಯೂಟಿಗೆ ಹೋದ್ರು, ಸಾಲಿಗೆ ಹೋಗೋ ಹುಡುಗರು ಸಾಲಿಗೆ ಹೋದ್ರು, ಮನೆಯವ್ರು ಎಲ್ಲಾರು ಒಂದೊಂದ್ ದಿಕ್ಕಿಗೆ ಹೋದ್ರಿ. ಏ ಸುಮ್ ಕೂಡ್ರು, ನೀವು ಮಾತಾಡ್ಬೇಡ್ರ, ನಾ ಮಾತಾಡೋದು ಯಾರು ಮಾತಾಡ, ಗುರುಗಳು ಮಾತಾಡೋ ಮಾತಾಡೋದು ಗದ್ದೆ ಬರ್ತಾರೆ. ನಿಮ್ಮ ನಿಮ್ಮ ಕಾಯಕಕ್ಕೆ ನೀವು ಹೋದ್ರಿ. ಹೋಗಿ ಮಧ್ಯಾಹ್ನ ಎಲ್ಲಾರು ಮತ್ತ ಊಟದ ಟೈಮ್ ಆದ ಕೂಡಲೇ ಮನೆಗೆ ಬಂದ್ರೆ ಮಾಡಿದ ಅಡಿಗೆಲ್ಲ ತಂದು ಇಟ್ಕೊಂಡು, ಮಾಡಿದ ಅಡಿಗೆಲ್ಲ ತಂದು ನಡವಾರ ಇಟ್ಕೊಂಡು ಸುತ್ತಗಡೆ ಎಲ್ಲಾರು ಕೂತು ಮನೆಯ ಮಂದಿ ಎಲ್ಲಾರು ಕೂಡಿ ಮಹಾಪ್ರಸಾದ, ಇದು ಪ್ರಸಾದ ಅಂತ, ಇದು ನಮ್ಮ ಭಗವಂತ ಕೊಟ್ಟಿರ್ತಕ್ಕಂಥ ಪ್ರಸಾದ, ಇದು ನಮ್ಮ ಮನೆಗೆ ಗುರುಗಳ ಆಶೀರ್ವಾದ ಮಾಡ್ತಕ್ಕಂಥ ಗುರುವಿನ ವರಪ್ರಸಾದ, ಇದು ಅನ್ನ ಅಲ್ಲ, ಇದು ರೊಟ್ಟೆ ಅಲ್ಲ, ಇದು ನುಚ್ಚಲ್ಲ, ಇದು ಸಜ್ಜಕ್ಕಲ್ಲ, ಇದು ಪ್ರಸಾದ ಅಂತ ತಿಳ್ಕೊಂಡು ಅಂತಃಕರಣಪೂರ್ವಕವಾಗಿ ಯಾರು ಪ್ರಸಾದ ಮಾಡ್ತಾರಲ್ಲ ನಿಜವಾಗಿ ಅದು ಪ್ರಸಾದೇ ಆಗ್ತದ. ಅದರಿಂದ ನಮ್ಮ ಜೀವನ ಪವಿತ್ರ ಆಗಿ ಹೋಗ್ತದ, ಜೀವನ ನಮ್ಮ ಪವಿತ್ರ ಆಗಿ ಹೋಗ್ತದ ಪುಣ್ಯಾತ್ಮರು. ಊಟ ಮಾಡಿದ್ರಿ, ಊಟ ಆದ ಕೂಡ್ಲೆ ಉಳ್ದದ ಅಡಿಗೆ ಎಲ್ಲ ಎತ್ತಿಟ್ರಿ, ಮುಸ್ರಿ ಒಯ್ದು ಮುಸ್ರಿಯಾಗಿಟ್ರಿ, ಅದ್ರ ಕಸ ಹೊಡಿತೀರಲ್ಲ ಹಂಗೆ ಅಲ್ಲೇ ಬಿಡ್ತೀರಿ ಮುಸ್ರಿ?
ಹೊಡಿತೀರಿ? ನೀವಂತ ಹೊಡೆಯಲ್ಲ, ನನ್ಗೆ ಗೊತ್ತದ, ಹೊಡೆಯಲ್ಲ ಅವ್ರ ಅವ್ವಗಳ. ಇರ್ಲಿ, ಅಂದ್ರು ಅಡ್ಡೆ ಇಲ್ಲ. ಸಣ್ಣ ಮಕ್ಕಳು ಮಾಡ್ಬೇಕು, ಸಣ್ಣ ಮಕ್ಕಳು ಮಾಡ್ಬೇಕು, ಕಾಯಕ ಮಾಡ್ಬೇಕು, ಮನ್ಯಾಗ ಕಸ ಹೊಡಿಬೇಕು, ನೀರ್ ತುಂಬಬೇಕು. ಹಿರಿಯರು ತಾಯಿ ತಂದೆ ಅಜ್ಜ ಅಜ್ಜಿ ಯಾರ್ಯಾರು ಮನ್ಯಾಗ ಹಿರಿಯರು ಎಲ್ಲಾರು ಹೇಳಿದ ಮಾತು ಕೇಳಬೇಕು. ಕೈಕಾಲು ಮುಖ ತಕ್ಕೊಂಡು ಕೂಡಲೇ ವಿಭೂತಿ ಹಚ್ಕೊಳ್ಳೋದು ಕಲಿಬೇಕು. ಮುಂಜಾನೆ ಎದ್ದು ಕೂಡ ಒಂದಿಟ್ಟು ಪೂಜೆ ಮಾಡೋದು ಕಲಿಬೇಕು. ಪೂಜೆ ಹೆಂಗ್ ಮಾಡ್ಬೇಕಂತ ಕೇಳಿದ್ರೆ ಇಂಥ ಗುರುಗಳು ಬಂದಾಗ ಗುರುಗಳ ಕೈಲೇ ಲಿಂಗ ತಗೋಬೇಕು, ರುದ್ರಾಕ್ಷಿ ತಗೋಬೇಕು. ಅವ್ರು ಏನ್ ಸಂಸ್ಕಾರ ಹಾಕಿ ಕೊಡ್ತಾರ ಆ ಪ್ರಕಾರ ಪೂಜಾ ಪುನಸ್ಕಾರ ಮಾಡ್ಬೇಕು, ಅದು ಪದ್ಧತಿ. ಇರ್ಲಿ, ಮಧ್ಯಾಹ್ನ ಊಟ ಮಾಡಿದ ಕೂಡಲೇ ಎಲ್ಲಾ ಎತ್ತಿಟ್ಟು ಕಸ ಹೊಡೆದ್ರಿ. ಮುಂಜಾನೆ ಹೊಡೆದಿದ್ರಿ ಮನಿ ಕಸ, ಮಧ್ಯಾಹ್ನ ಹೊಡೆದ್ರಿ, 2 ಸಲ ಆಯ್ತ್ರೆ. ಏನ್ ಮಾತ್ರ ತಮ್ಮ ತಮ್ಮ ಕೆಲ್ಸಕ್ಕೆ ತಾವು ಹೋದ್ರಿ. ಸಾಯಂಕಾಲ 6 ಗಂಟೆ ಆದ ಕೂಡಲೇ ಸೂರ್ಯ ಮುಳುಗು ಟೈಮ್ದಾಗ, ಹೊತ್ತು ಮುಳುಗು ಟೈಮ್ದಾಗ ಮನಿಗೆ ಬಂದ್ರೆಲ್ಲಾರು. ಬಂದ ಒಳಗೆ ಏನ್ ಮಾಡ್ಬೇಕ್ರಿ? ಕೈಕಾಲು ಮುಖ ತಕೊಂಡು ಜಗಲಿ ಮೇಲೆ ನಮಸ್ಕಾರ ಮಾಡಿ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿ ದೇವ್ರಿಗೆ ನಮಸ್ಕಾರ ಮಾಡಿ ತಮ್ಮ ತಮ್ಮ ಕೆಲಸ ಮಾಡ್ಬೇಕಾಗಿರ್ತದ, ಹೌದಿಲ್ರಿ? ಸಾಯಂಕಾಲ ಜಗಲಿ ಮೇಲೆ ದೀಪ ಹಚ್ಚು ಮುಂದೆ ಮತ್ತೆ ಮನೆ ಕಸ ಹೊಡೆದು ಸ್ವಚ್ಛ ಮಾಡಿ ದೀಪ ಹಚ್ತಿರೋ ಹಂಗೆ ಕ್ಯಾಂಪಸ್ನಾಗ ಹಂಗೆ ದೀಪ ಹಚ್ತೀರಿ, ಮತ್ತೆ ಹೊಡಿತೀರಿ ಕಸ. ಮುಂಜಾನೆ ಆಗ್ಯದ, ಮಧ್ಯಾಹ್ನಕ್ಕೊಮ್ಮೆ ಆಗ್ಯದ, ಸಾಯಂಕಾಲ ಒಮ್ಮೆ ಆಯ್ತು, 3 ಸಲ ಆಯ್ತು. ಇದು ಪ್ರಮಾಣದ ಎಲ್ಲಾ ಮುಗಿಸಿ ಜಗಲಿ ಮ್ಯಾಲ ದೀಪ ಹಚ್ಚಿ ನಮಸ್ಕಾರ ಮಾಡಿ ಮತ್ತೆ ಏನ್ ಬೇಕು ಸಂಜೆಕ್ಕೆಲ್ಲ ಅಡಿಗೆ ಮಾಡ್ತಾರ ತಾಯಿ. ಅಡಿಗೆ ಮಾಡಿ ಹೋದವ್ರೆಲ್ಲಾರು ಮನೆಗೆ ಬಂದ್ರ ಸರಿಯಾದ ಸಮಯಕ್ಕೆ 8-9 ಗಂಟೆಗೆ ಎಲ್ಲಾರು ಕೂಡಿ ಕುತ್ಕೊಂಡು ಪ್ರಸಾದ ಮಾಡಿದ್ರಿ. ಪ್ರಸಾದ ಮಾಡಿ ಉಳಿದ ಅಡಿಗೆ ಎತ್ತಿಟ್ರಿ. ಮತ್ತೆ ಮುಸ್ರಿ ಮುಸ್ರಿ ಆಗೋದು, ಮುಸ್ರಿ ಮುಸ್ರಿ ಆಗೋದ್ ಬಳಕ ಅದನ್ನ ಸ್ವಚ್ಛ ಕಸ ಹೊಡೆದು ಹಾಸಿಗೆ ಮಾಡಿ ಕೊಂಡು ಮಲ್ಕೋತ್ರ ಹಂಗೆ ಮುಸ್ರಿಯಾಗಿ ಮಲ್ಕೋತ್ರ?
ಕಸ ಹೊಡದ್ರಿ. ಕಸ ಹೊಡದ್ರಿ.
ಕಸ ಹೊಡೆದು ಹಾಸಿಗೆ ಮಾಡಿ ಮಲ್ಕೊಂಡ್ರಲ್ಲ. ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ ಮಲಗುವಾಗೊಮ್ಮೆ ಮನಿ ಕಸ 4 ಸಲ ಹೊಡೆದ್ರಿ. ನಾಳೆ ಮುಂಜಾನೆ ಎದ್ದುಕೊಂಡು ಇವತ್ತು 4 ಸಲ ಕಸ ಆಗ್ಯದ್ರಿ ಮನಿದು. ನಾ ಲೆಕ್ಕ ಹೇಳಿ, ನೀವ್ 2 ಸಲ ಹೊಡಿತೀರಿ ಹೊಡ್ರಿ, ಅದು ನಿಮ್ಗೆ ಬಿಟ್ಟಿದ್ದು. ನೀವೇನು ಹೇಳ್ದಂಗ ಮಾಡೋರಲ್ಲ, ಹೇಳ್ದಂಗ ಮಾಡೋರಲ್ಲ. ಸಮರ್ಥ ಸದ್ಗುರು ರಾಮದಾಸರ ಕೊನೆಗೆ ಹೇಳ್ತಾರ, ಹೋಗುವಾಗ ಹೇಳಿದ್ರವ್ರು ಅವ್ರಿಗೆ ಶಿಷ್ಯರೆಲ್ಲ ಕೇಳಿದ್ರಂತ, ಯಪ್ಪ ಇಟ್ಟೆಲ್ಲ ಜಗತ್ತು ತಿರುಗಾಡಿ ಉಪದೇಶ ಮಾಡಿದ್ರೆ, ಜಗತ್ತಿಗೆ ಧರ್ಮದ ಉಪದೇಶ ಮಾಡಿದ್ರೆ, ನಿಮ್ಮ ಉಪದೇಶ ಕೇಳಿ ಎಷ್ಟು ಜನ ಉದ್ಧಾರ ಆದ್ರ ಅಂತ ಕೇಳಿದ್ರ ಅವ್ರು ಹೇಳ್ತಾರ, ಜಗನ ಸಾಗು ಸಾಗು ಥಕ್ಲೋ ಜಗ ಪಾಟೀಲ್ ಆಗಲೋ ಅಂತ ಹೇಳಿದ್ರು ಅವ್ರು. ಯಾರಿ? ರಾಮದಾಸರು ಹೇಳ್ತಾರ. ಜಗತ್ತಿಗೆ ಹೇಳಿ ಹೇಳಿ ಸೋತೇಪ್ಪ, ಜಗತ್ತು ನಮ್ ಬೆನ್ನ ಹತ್ತಲ್ಲ, ನಾವೇ ಜಗತ್ತಿನ ಬೆನ್ನ ಹತ್ತಬೇಕಾಯ್ತು, ಇದು ಕಲಿಯುಗ ಅಂತ ಹೇಳಿದಾರ ಅವರು. ಅವ್ರು ಒಂದಾಕ್ರೆ ಸುದ್ದಾಗಿಲ್ಲ, ಅವ್ರು ಒಂದಾಕ್ರೆ ಸುದ್ದಾಗಿಲ್ಲ, ನಾವು ಒಂದಾಕ್ರೆ ಏನ್ ಸುದ್ದಾಕೈತಿಲ್ಲ, ಆಗೋದಿಲ್ಲ. ಹೇಳೋ ಮಾತನ್ನ ನೆನಪಿಟ್ಟುಕೊಂಡು ಇದ್ರೊಳಗಿನ ಒಂದು ಸ್ವಲ್ಪನೇ ಮಾಡೋಣ ಅಂತ ತಿಳ್ಕೊಂಡು ಯಾರು ಮಾಡ್ತಾರಲ್ಲ ಅವ್ರ ಜನ್ಮ ಪವಿತ್ರ ಆಗ್ತದೆ ಪುಣ್ಯಾತ್ಮರೇ. ನಿನ್ನಿಂದ 4 ಸಲ ಕಸ ಹೊಡೆದ್ರಿ, ರಾತ್ರಿ ವಿಶ್ರಾಂತಿ ಮಾಡಿರಿ, ಮುಂಜಾನೆ ಎದ್ದು ಕೂಡಲೇ ಹಾಸಿಗೆ ಮಡಚಿಟ್ಟು ಮತ್ತೆ ಕಸ ಹೊಡಿತೀರಿ ಇಲ್ಲ?
ಹಲೋ.
ಹೊಡಿತೀವ್ರಿ.
ಹೊಡಿತೀರಿ.
ಹಲೋ ಅಪ್ಪ.
ಯಾಕ್ರಿ ನಿನ್ನಿಂದ ನಾನು 4 ಸಲ ಕಸ ಹೊಡೆದ್ರಿ ಮನಿದು, ಇವತ್ತೊಂದಿನ ಬಿಟ್ಟು ನಡೆಯಂಗಿಲ್ಲೇನು?
ಹಲೋ ಅಪ್ಪ. ಹಲೋ ಅಪ್ಪ. ಅಪ್ಪ.
ನೀವು ಮಾತಾಡ್ರಿ, ನೀವು ಮಾತಾಡ್ರಿ, ಶರಣರಲ್ಲ.
ನೀನು ಬರೋದು ಬೇಡ.
ನಿನ್ನಿಂದ 4 ಸಲ ಕಸ ಹೊಡೆದ್ರ ಮನಿದು, ನಿನ್ನ 4 ಸಲ ಕಸ ಹೊಡೆದಿ ಅಂತ ಹೇಳಿ ಇವತ್ತು ಕಸ ಹೊಡೆದ್ರ ಹಂಗೆ ಬಿಡ್ರಿ ನೋಡೋ ಮನಿ ಹೆಂಗ ಆಕೈತಿ?
ಪ್ರತಿನಿತ್ಯ ಜೀವನ ಪರ್ಯಂತರ ಮನಿ ಎಂದ್ ಕಟ್ಟಿ ಮನಿ ಗೃಹ ಪ್ರವೇಶ ಆಗ್ಯದಲ್ಲ, ಅಂದ ಹಿಡ್ಕೊಂಡು ಪ್ರತಿನಿತ್ಯ ಮನಿ ದಿನ ನಾಲ್ಕು ಸಲ ಕಸ ಹೊಡೆದಿರಲ್ಲ, ಹಂಗ ಹಂಗ ನೀ ಕಟ್ಟಿದ ಮನಿ ಇಲ್ಲಿ ಕೇಳಿ.